ನಾಳೆ ಮೈಸೂರಿನಲ್ಲಿ ಹಿರಿಯ ಸಾಹಿತಿ ಭೈರಪ್ಪ ಅಂತ್ಯಕ್ರಿಯೆ ನೆರವೇರುತ್ತೆ. ನಾಳೆ ಮೈಸೂರಿನ ಕಲಾಮಂದಿರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಸಕಲ ಸರ್ಕಾರಿ ಗೌರವದೊಂದಿಗೆ ಭೈರಪ್ಪ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ಅಸಂಖ್ಯಾತ ಓದುಗರನ್ನ ಬಿಟ್ಟು ಭೈರಪ್ಪ ಹೊರಟಿದ್ದಾರೆ.
ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಅವರ ಪ್ರತಿಯೊಂದು ಕೃತಿಯೂ ಕೂಡ ನಮ್ಮನ್ನು ಒಂದಲ್ಲ ಒಂದು ದಿಸೆಯತ್ತ, ಒಂದು ದಿಕ್ಕಿನತ್ತ ಕರ್ಕೊಂಡು ಹೋಗ್ತಾ ಇತ್ತು. ಹಾಗಾಗಿ ಪ್ರತಿ ಸಲವೂ ಮತ್ತೆ ಮತ್ತೆ ಓದಿಗೆ ತೊಡಗಿಕೊಳ್ಳುವಂತಹ ಏಕೈಕ ಲೇಖಕ ಯಾರು ಇದ್ದರೆ ಅದು ಭೈರಪ್ಪನವ್ರು ಮಾತ್ರ. ಸೊ ಅಂತಹ ಒಂದು ವ್ಯಕ್ತಿತ್ವ ನಮ್ಮ ಒಳಗಿರುತ್ತೆ, ಸದಾಕಾಲ ನಮ್ಮ ಪ್ರಜ್ಞೆಯಲ್ಲಿರುತ್ತೆ. ಅಕ್ಷರ ಸಾಮ್ರಾಜ್ಯದಲ್ಲಿ ಬಿಟ್ಟು ಹೋದರು ಅನ್ನುವ ಪದವೇ ಇರೋದಿಲ್ಲ. ಸದಾಕಾಲ ಚಿರಂಜೀವಿಯಾಗಿ ನಮ್ಮೊಡನೆ ಇರ್ತಾರೆ. ಕನ್ನಡ ಅಸ್ಮಿತೆಯನ್ನು ಸದಾಕಾಲ ಅವರು ರಾರಾಜಿಸ್ತಾ ಇರ್ತಾರೆ. ಅದ್ರ ಎರಡನೇ ಮಾತು
ಸರ್, ನಿಮ್ಮ ಮತ್ತು ಭೈರಪ್ಪನವರ ಒಡನಾಟ ನಿಮ್ಮಿಬ್ಬರ ಮಧ್ಯೆ ಹೇಗಿತ್ತು? ಯಾಕಂತಾರೆ ನೀವು ಚಿತ್ರರಂಗದಲ್ಲಿ ನಿರ್ದೇಶಕರಾಗಿ TV ಸೀರಿಯಲ್ಗಳಲ್ಲಿ ಕೆಲಸ ಮಾಡ್ತಾಯಿದ್ರಿ, ಅವರು ಸಾಹಿತ್ಯ ಲೋಕದಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಅವರು ಬರೆದಂಥ ಕೆಲವು ಕೃತಿಗಳು ಕೂಡ ಕೆಲವೊಂದು ಸಿನಿಮಾಗಳಾಗಿರ್ಬೋದು, ಧಾರಾವಾಹಿಗಳಾಗಿರ್ಬೋದು ಬಂದಿರುವಂಥದ್ದು. ನಿಮ್ಮ ಮತ್ತು ಅವರ ನಡುವೆ ಈ ಒಡನಾಟ ಹೇಗಿತ್ತು?
ಭಾಳ ಚೆನ್ನಾಗಿತ್ತು. ಅದನ್ನು ಈಗಲೂ ನೆನೆಸ್ಕೋಬೇಕು ನಾನು. ಅವರು ಯಾವಾಗಲೂ ನಾನು ರೈಟ್ಸ್ ಕೊಟ್ಟರೆ ಕಾರಂತರಿಗೆ ಅವ್ರಿಗೆ ಕೊಡ್ತೀನಿ, BV ಕಾರಂತರಿಗೆ ಅನ್ನೋರು. ಹಾಗಾಗಿ ನಾನು ಹಾಗೆ ನಮಗೆ ಕೊಡಲ್ವ ಸರ್ ಅಂತ ಇದ್ದೆ. ಇಲ್ಲ ಕಣಯ್ಯ, ನೀವಿನ್ನೂ ಭಾಳಷ್ಟು ಕೆಲಸ ಮಾಡಬೇಕು ಅನ್ನೋರು. ನಾನು ಆಗಲೇ 2 ಅಲ್ಲ 4 ನ್ಯಾಷನಲ್ ಅವಾರ್ಡ್ ತೊಗೊಂಬಿಟ್ಟಿದ್ದೆ. ಆದರೂ ಕೂಡ ಅವರಿಗೆ ಏನೋ ಒಂದಿದು ಅಳುಕು. ಅದಕ್ಕೆ ನಾನೇನು ಮಾಡಿದ್ದೆ, ಅವ್ರ ನಾವಲ್ ಸಿಕ್ಕಲಿಲ್ವಲ್ಲ, ಅವರ ಕಾದಂಬರಿಯ ಶೀರ್ಷಿಕೆಗಳನ್ನು ಬಳಸ್ಕೊಂಬಿಟ್ಟಿದ್ದೆ. ನನ್ನ ಮೊದಲ ಚಿತ್ರ ಗ್ರಹಣ, ಎರಡನೇ ಚಿತ್ರ ಅನ್ವೇಷಣೆ. ಅವರು ಸಿಕ್ಕಿದಾಗೆಲ್ಲ ನನಗೆ ರೇಗಿಸೋರು, ಆಯ್ತಲ್ಲಪ್ಪ 2 ನಾವಲ್ ತೊಗೊಂಬಿಟ್ಟಿದ್ಯಾ ನಂದು ಅಂತ. Very sportive man. ಹಾಗೆಯೇ ನೀನು ಮಾಡೋದಿದ್ರೆ ಯಾವ್ದು ಮಾಡ್ತೀಯಾ ಹೇಳು ಅಂತ ಕೇಳಿದ್ರೆ ನಿರಾಕರಣ ಅಂತ ಹೇಳಿದ್ದೆ. ಅದು ಇವತ್ತಿಗೂ ನನ್ನ ಕಣ್ಣಲ್ಲಿದೆ, ಒಂದಲ್ಲ ಒಂದು ದಿವಸ ಅದನ್ನು ಮಾಡಬೇಕು ಅಂತ. ಆದರೆ ಈಗಾಗಲೇ ಅದನ್ನು ಸಾಕಷ್ಟು ಜನ ಬೇರೆ ಬೇರೆ ಛಿದ್ರ ಛಿದ್ರವಾಗಿ ಬಳಸಿಬಿಟ್ಟಿದ್ದಾರೆ. ಆದರೂ ಕೂಡ ನಿರಾಕರಣ ಮಾಡುವಂತಹ ಒಂದು ಅದ್ಭುತವಾದಂಥ ಕೃತಿ ಇಂದಲ್ಲ ನಾಳೆ ಅದಾಗಬಹುದೇನೋ ಗೊತ್ತಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಸ್ಫೂರ್ತಿದಾಯಿ ಮಾತುಗಳಿರುತ್ತವಲ್ಲ, ಅದು ಇವತ್ತಿಗೂ ನನ್ನ ಕಿವಿಲಿ ರಿಂಗಣಗೊಡ್ತಾ ಐತೆ. ಯಾವಾಗಲೂ ಕಣ್ಣು ಮುಂದೆ ಅವರ ಇಮೇಜ್ ಇದ್ದೇ ಇರುತ್ತೆ, ಹೃದಯ ತುಂಬ ಅವರ ಲೇಖನಿಯ ಅಕ್ಷರಗಳಿದ್ದೇ ಇರುತ್ತೆ. ಮರೆಯಲಾಗದಂತಹ ಸದಾಕಾಲ ನಮ್ಮ ಜೀವನದ ಜೊತೆಯಲ್ಲಿರುವಂತಹ ನನ್ನ ದಿವ್ಯ ಚೇತನ ಮಾನಸ ಗುರು SL ಭೈರಪ್ಪನವರು.
ಇದಿಷ್ಟು ಚಿತ್ರ ನಿರ್ದೇಶಕರಾಗಿರುವಂಥ ನಾಗಾಭರಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ NS ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.